ಕವಳಿಪುರ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಹೆಸರನ್ನ ಕೇಳಿದ್ರೆ ಇಡೀ ಊರಿಗೂರೇ ಬೆಚ್ಚಿ ಬೀಳುತ್ತೆ. ತಂಪಾದ ಹೊತ್ತಲ್ಲೂ ಅಲ್ಲಿನ ಜನ ಬೆವ್ತು ಹೋಗ್ತಾರೆ. ಆ ಹೆಸರೇ mallige ajji. Mallige ajji ಈಗ ಬದುಕಿಲ್ಲ, ಆದರೆ ಆಕೆ ದೆವ್ವವಾಗಿ ಇಡೀ ಊರಲ್ಲೂ ಓಡಾಡ್ತಾ ಇದ್ದಾಳೆ ಅನ್ನೋದು ಹಳ್ಳಿಯವರ ನಂಬಿಕೆ. ಅವಳು ಇದ್ದ ಮನೆನ mallige ajji ಮನೆ ಅಂತಾನೆ ಕರೀತಾರೆ. ಆ ಮನೆ ಈಗಲೂ ಇದೆ, ಆದರೆ ಆ ಮನೆ ಅಕ್ಕಪಕ್ಕನೂ ಕೂಡ ಊರವರು ಯಾರೂ ಸುಳಿಯೋದಿಲ್ಲ. ಮಲ್ಲಿಗೆ ಅಜ್ಜಿಯ ಕಣ್ಣುಗಳು ಯಾವತ್ತೂ ತೆರ್ಕೊಂಡೇ ಇರುತ್ತೆ ಅನ್ನೋದು ಹಳ್ಳಿಯರ ಮಾತು. ಆಕೆಯ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡಿದ್ರೆ ಆ ವ್ಯಕ್ತಿ ಕಾಣೆ ಆಗ್ತಾನೆ. ಸೂರ್ಯ ಮುಳುಗ್ತಿದ್ದಂತೆ ಯಾರೂ ಆಚೆ ಓಡಾಡೋದೇ ಇಲ್ಲ. ಇಡೀ ಊರಿಗೂರೇ ಸ್ತಬ್ಧವಾಗ್ಬಿಡುತ್ತೆ. ಕತ್ತಲಲ್ಲಿ ಆಚೆ ಓಡಾಡಿದ್ರೆ ಆಕೆ ಸದ್ದಿಲ್ಲದೆ ಎದುರಿಗೆ ಬಂದ್ಬಿಡ್ತಾಳೆ ಅನ್ನೋ ಭಯ. ಮಲ್ಲಿಗೆ ಅಜ್ಜಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಎಚ್ಚರಿಕೆಯಿಂದ ಬದುಕ್ತಾ ಇದ್ದ ಕವಳಿಪುರದಲ್ಲಿ ಮತ್ತೆ ಮಲ್ಲಿಗೆ ಅಜ್ಜಿಯ ಆಟ ಪ್ರಾರಂಭ ಆಗೋದು ವಿನೋದ್ ಅನ್ನೋ ವ್ಯಕ್ತಿ ಆ ಊರಿಗೆ ಕಾಲಿಟ್ಟ ನಂತರ. 30 ವರ್ಷದ ವಿನೋದ್ ಸಿಟಿಯಲ್ಲಿ ಬೆಳೆದಂಥ ವ್ಯಕ್ತಿ. ಕೆಲವು ದಿನಗಳ ಹಿಂದಷ್ಟೇ ಆತನ ತಾಯಿ ತೀರ್ಕೊಂಡಿರ್ತಾರೆ. ಒಂದಿನ ತನ್ನ ತಾಯಿ ಹಳೆಯ ಪೆಟ್ಟಿಗೆಯನ್ನು ಚೆಕ್ ಮಾಡ್ತಾ ಇರುವಾಗ ಅವನಿಗೊಂದು ಆಸ್ತಿ ಪತ್ರ ಸಿಗುತ್ತೆ. ಅದರಲ್ಲಿ ಆತನ ತಾಯಿ ಹೆಸರಲ್ಲಿ ಕವಳಿಪುರದಲ್ಲಿ ಒಂದು ಮನೆ ಇರುತ್ತೆ. ಇದನ್ನು ನೋಡಿ ವಿನೋದ್ಗೆ ಆಶ್ಚರ್ಯ ಆಗುತ್ತೆ. ಅವನು ಯಾವಾಗಲೂ ಆ ಊರಿನ ಹೆಸರು ಕೇಳೇ ಇಲ್ಲ. ಅಂಥದ್ರಲ್ಲಿ ಆ ಊರಲ್ಲಿ ತಾಯಿ ಹೆಸರಲ್ಲಿ ಒಂದು ಮನೆ ಇದೆ ಅಂತ ಗೊತ್ತಾಗಿ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಆ ಊರಿಗೆ ಹೋಗಿ ಮನೆನ ರಿಪೇರಿ ಮಾಡಿಸಿ ಅದನ್ನು ಮಾರ್ಬಿಟ್ಟು ಬರೋಣ ಅಂತ ಅನ್ಕೊಂತಾನೆ. ಹಾಗೆ ಅಂದ್ಕೊಂಡು ಕವಳಿಪುರಕ್ಕೆ ಬರ್ತಾನೆ. ಹಳ್ಳಿಯಲ್ಲಿ ಮೊದಲನೇ ಬಾರಿ ವಿನೋದ್ನ ನೋಡ್ತಾ ಇರೋದ್ರಿಂದ ಹಳ್ಳಿಯವರೆಲ್ಲ ವಿಚಾರಿಸ್ತಾರೆ, ಯಾರು ನೀನು, ಯಾವ ಊರು, ಇಲ್ಲಿಗೆ ಯಾಕೆ ಬಂದೆ ಅಂತ. ವಿನೋದ್ ತಾನು ಬಂದಿರೋ ಉದ್ದೇಶನ ಅವ್ರಿಗೆ ತಿಳಿಸ್ತಾನೆ. ಊರಿನವರು ವಿನೋದ್ ಹುಡ್ಕೊಂಡು ಬಂದಿದ್ದ ಮನೆನ ಅವನಿಗೆ ತೋರಿಸ್ತಾರೆ. ಆದರೆ ಆ ಮನೆ ಮಲ್ಲಿಗೆ ಅಜ್ಜಿಯ ಮನೆಗೆ ಸಮೀಪದಲ್ಲೇ ಇತ್ತು. ಆದ ಕಾರಣ ಊರವರು ಮಲ್ಲಿಗೆ ಅಜ್ಜಿಯ ಮನೆ ಕಡೆ ಹೋಗಬೇಡ, ನೀನು ಏನೇ ಕೆಲಸ ಇದ್ರೂ ಬೆಳಕಿನ ಹೊತ್ತಲ್ಲೇ ಮುಗಿಸ್ಕೋ, ರಾತ್ರಿ ಹೊತ್ತು ಆಚೆ ಓಡಾಡೋದಕ್ಕೆ ಹೋಗಬೇಡ ಅಂತ ಎಚ್ಚರಿಕೆ ಮಾತುಗಳನ್ನು ಹೇಳ್ತಾರೆ. ಆದರೆ ಸಿಟಿಯಲ್ಲಿ ಬೆಳೆದಿದ್ದ ವಿನೋದ್ಗೆ ಇವುಗಳಲ್ಲಿ ಯಾವುದೇ ನಂಬಿಕೆ ಇರಲಿಲ್ಲ. ಹಳ್ಳಿಯವರ ಮೂಢನಂಬಿಕೆ ಮಾತುಗಳನ್ನು ಕೇಳಿ ನಕ್ಕು ಸುಮ್ಮನಾಗ್ತಾನೆ. ಆ ರಾತ್ರಿ ತನ್ನ ತಾಯಿಯ ಮನೆಯಲ್ಲಿ ವಿನೋದ್ ಒಬ್ಬನೇ ಮಲ್ಕೋತಾನೆ. ರಾತ್ರಿ ಸುಮಾರು 12 ಗಂಟೆ ಹೊತ್ತಿಗೆ ವಿನೋದ್ಗೆ ಮನೆ ಸುತ್ತ ಯಾರು ಓಡಾಡ್ತಾ ಇದ್ದಾರೆ ಅನ್ನೋ ಥರ ಅನುಭವ ಆಗುತ್ತೆ. ಧೈರ್ಯಶಾಲಿ ವಿನೋದ್ ಟಾರ್ಚ್ ಹಿಡಿದು ಆಚೆ ಬರ್ತಾನೆ. ಹೊರಗಡೆ ಜೋರ ಗಾಳಿ ಬೀಸ್ತಾ ಇರುತ್ತೆ. ಗಾಳಿಗೆ ತೂಗಾಡ್ತಾ ಇರೋ ಮರದ ನೆರಳುಗಳು ಕೂಡ ನಾಟ್ಯ ಮಾಡ್ತಾ ಇರೋ ಹಾಗೆ ಕಾಣಿಸುತ್ತೆ ವಿನೋದ್ಗೆ. ಆದರೆ ಯಾವುದೇ ವ್ಯಕ್ತಿಗಳು ಅವನಿಗೆ ಕಾಣಿಸೋದಿಲ್ಲ. ಹಾಗೆ ಬೆಳಕನ್ನು ಹಾಯಿಸಿ ಸುತ್ತ ನೋಡ್ತಾ ಇದ್ದ ವಿನೋದ್ನ ಗಮನ ನೆಲದ ಕಡೆ ಹೋಗುತ್ತೆ. ನೆಲದ ಮೇಲೆ ಹೆಜ್ಜೆಯ ಗುರುತುಗಳಿವೆ. ಆ ಹೆಜ್ಜೆಯ ಗುರುತುಗಳನ್ನ ಗಮನವಿಟ್ಟು ನೋಡಿದಾಗ ಅದು ಸಾಮಾನ್ಯ ಮನುಷ್ಯರ ಹೆಜ್ಜೆ ಗುರುತಿನಂತೆ ಕಾಣಿಸೋದಿಲ್ಲ. ಯಾಕೆಂದ್ರೆ ಆ ಹೆಜ್ಜೆಯ ಗುರುತುಗಳಿಗೆ ಬೆರಳುಗಳೇ ಇರಲಿಲ್ಲ. ಮನುಷ್ಯರಂತೆ ಇರುವ ಆದರೆ ಬೆರಳುಗಳಿಲ್ಲದ ಆ ಹೆಜ್ಜೆ ಗುರುತುಗಳನ್ನು ನೋಡಿ ಮೊದಲ ಬಾರಿ ವಿನೋದ್ನ ಎದೆಯಲ್ಲಿ ಒಂದು ಭಯ ಹುಟ್ಟುತ್ತೆ. ಆ ಹೆಜ್ಜೆಯ ಗುರುತುಗಳು ಹಾಗೆಯೇ ಮಲ್ಲಿಗೆ ಅಜ್ಜಿಯ ಮನೆ ಕಡೆ ಹೋಗಿರುತ್ತೆ. ಕೂಡಲೇ ಒಳಗಡೆ ಬಂದು ವಿನೋದ್ ಬಾಗಿಲು ಹಾಕೋತಾನೆ.
ಮಾರನೇ ದಿನ ವಿನೋದ್ ಊರವರ ಬಳಿ ಬಂದು ಈ ಮಲ್ಲಿಗೆ ಅಜ್ಜಿಯ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಕೊಂತಾನೆ. ತನಗೆ ಸಿಕ್ತೋರ್ ಬಳಿ ಎಲ್ಲ ಈ ಮಲ್ಲಿಗೆ ಅಜ್ಜಿ ಯಾರು, ಏನ್ ಕತೆ ಅವ್ರದ್ದು ಅಂತ ಎಲ್ಲರ ಬಳಿ ಕೇಳ್ತಾನೆ. ಆದ್ರೆ ಆ ಹಳ್ಳಿಯ ಜನರೆಲ್ಲ ಅವಳ ಬಗ್ಗೆ ಮಾತನಾಡೋಕ್ಕೂ ಭಯಪಡ್ತಾರೆ. ಹಾಗಾಗಿ ಯಾರಿಂದನೂ ಏನು ವಿಷಯನೂ ತಿಳಿಯೋದೇ ಇಲ್ಲ. ಆ ಮನೆ ಕಡೆ ಹೋಗ್ಬೇಡ, ರಾತ್ರಿ ಹೊತ್ತು ಆಚೆ ಓಡಾಡಬೇಡ ಅನ್ನೋ ಮಾತನ್ನ ಹೇಳ್ತಾರೆ ಹೊರತು ಬೇರೆ ಏನನ್ನೂ ಹೇಳೋದೇ ಇಲ್ಲ. ಜನರು ಇಷ್ಟೆಲ್ಲ ಎಚ್ಚರಿಕೆ ಮಾತನ್ನು ಹೇಳಿದ್ಮೇಲೆ ವಿನೋದ್ಗೆ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಆಗತ್ತೆ. ಆ ಮಲ್ಲಿಗೆ ಅಜ್ಜಿ ಮನೆಗೆ ಹೋಗಿ ನೋಡಲೇಬೇಕು ಅಂತ ತೀರ್ಮಾನ ಮಾಡ್ತಾನೆ. ರಾತ್ರಿ ಆದ್ಮೇಲೆ ಇಡೀ ಊರು ಮಲಗಿದ ಮೇಲೆ ನಿಧಾನವಾಗಿ ಮಲ್ಲಿಗೆ ಅಜ್ಜಿ ಮನೆ ಕಡೆ ಹೋಗ್ತಾನೆ. ಮಲ್ಲಿಗೆ ಅಜ್ಜಿಯ ಮನೆ ಅರ್ಧಕ್ಕರ್ಧ ಸುಟ್ಟು ಹೋಗಿರುತ್ತೆ. ಕಿಟಕಿ ಬಾಗಿಲುಗಳು ಯಾವುದೂ ಸರಿ ಇರಲ್ಲ. ಧೈರ್ಯ ಮಾಡಿ ಮನೆ ಒಳಗಡೆ ಕಾಲಿಡ್ತಾನೆ. ಮನೆ ಪೂರ್ತಿ ಸುಟ್ಟು ಹೋದ ವಸ್ತುಗಳಿಂದನೇ ತುಂಬಿಕೊಂಡಿರುತ್ತೆ. ಬೆಂಕಿಯಿಂದ ಸುಟ್ಟು ಹೋದ ಗೋಡೆಗಳು ಕೂಡ ಕಪ್ಪಾಗಿ ಹೋಗಿರುತ್ತೆ. ಮನೆ ಹೊರಗಡೆ ತಂಪಾದ ಗಾಳಿ ಬೀಸೋದಕ್ಕೆ ಶುರುವಾಗುತ್ತೆ. ಕಿಟಕಿ ಬಾಗಿಲುಗಳು ಸರಿಯಿಲ್ಲದೆ ಇರೋ ಕಾರಣ ಆ ತಂಪಾದ ಗಾಳಿ ಒಳಗೇನೂ ತೂರ್ಕೊಂಡು ಬರುತ್ತೆ. ಆ ಚಳಿಗಾಳಿಗೆ ವಿನೋದ್ನ ಮೈ ನಡುಗತ್ತೆ. ಅಷ್ಟರಲ್ಲಿ ವಿನೋದ್ಗೆ ಆ ಮನೆಯ ಗೋಡೆಯ ಮೇಲೆ ಆತನಲ್ಲದ ಒಂದು ನೆರಳು ಕಾಣಿಸುತ್ತೆ. ತನ್ನ ಹೊರತು ಈ ಜಾಗದಲ್ಲಿ ಬೇರೆ ಯಾರೂ ಇಲ್ಲ ಅಂತ ಗೊತ್ತಿದ್ದ ವಿನೋದ್ಗೆ ಆ ನೆರಳನ್ನು ನೋಡಿ ಕಂಗಾಲಾಗ್ತಾನೆ. ಕೂಡಲೇ ಕಿಟಕಿಯಿಂದನೇ ಆಚೆ ಹಾರಿ ತನ್ನ ಮನೆ ಕಡೆ ಓಡ್ತಾನೆ. ಕೂಡಲೇ ಮನೆ ಒಳಗಡೆ ಬಂದು ಲಾಕ್ ಮಾಡ್ಕೋತಾನೆ. ಕವಳೆಪುರದ ಜನರ ಮಾತಿಗೆ ನಗ್ತಾ ಇದ್ದ ವಿನೋದ್ಗೆ ಈ ಘಟನೆ ಮಲ್ಲಿಗೆ ಅಜ್ಜಿಯ ಇರುವಿಕೆಯ ಬಗ್ಗೆ ಅವನಿಗೆ ನಂಬಿಕೆ ಬರುವಾಗ ಮಾಡಿತ್ತು. ವಿನೋದ್ ಭಯದಲ್ಲಿ ಮುಚ್ಚಾಕೊಂಡು ಮಲ್ಕೋತಾನೆ. ರಾತ್ರಿ ಸುಮಾರು 2 ಗಂಟೆ ಆಗಿರ್ಬೋದು. ವಿನೋದ್ ನಿದ್ದೆ ಮಾಡ್ತಾ ಇರ್ತಾನೆ. ಹೊರಗಡೆ ಜೋರಾಗಿ ಗಾಳಿ ಬೀಸೋದಕ್ಕೆ ಶುರು ಆಗುತ್ತೆ. ಆ ಗಾಳಿಗೆ ಕಿಟಕಿಗಳು ಜೋರಾಗಿ ಹೊಡ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಆ ಶಬ್ದಕ್ಕೆ ವಿನೋದ್ ಎಚ್ಚರ ಆಗ್ತಾನೆ. ಕಿಟಕಿ ಬಳಿ ಹೋಗಿ ನಿಂತು ಹೊರಗಡೆ ನೋಡ್ತಾನೆ. ಒಂದು ಕ್ಷಣ ಅವನ ಉಸಿರೇ ನಿಂತಂತಾಗತ್ತೆ. ಯಾಕಂದ್ರೆ ಸ್ವಲ್ಪವೇ ದೂರದಲ್ಲಿ ಮಲ್ಲಿಗೆ ಅಜ್ಜಿ ನಿಂತಿದ್ದಾಳೆ. ಚಿಕ್ಕದಾದ ದೇಹ, ಬಿಳಿಯಾದ ಉದ್ದ ಕೂದಲುಗಳು, ಆಕೆ ತಲೆ ಬಗ್ಸ್ಕೊಂಡಿದ್ದಾಳೆ. ವಿನೋದ್ ಮಲ್ಲಿಗೆ ಅಜ್ಜಿನ ಯಾವತ್ತೂ ನೋಡದೇ ಇದ್ರು ಇವಳನ್ನ ನೋಡಿ ಊರಿನ ಜನರು ಮಾತಾಡ್ತಾ ಇದ್ದ ಮಲ್ಲಿಗೆ ಅಜ್ಜಿ ಇವಳೇ ಇರ್ಬಹುದೇನೋ ಅಂತ ಅನ್ಕೊಂತಾನೆ. ಅಷ್ಟರಲ್ಲಿ ಆಕೆ ಅವಳು ನಿಂತಿದ್ದ ಜಾಗದಿಂದ ವಿನೋದ್ ಮನೆ ಕಡೆನೆ ಓಡ್ಬರೋದಕ್ಕೆ ಶುರು ಮಾಡ್ತಾಳೆ. ಆಶ್ಚರ್ಯ ಅಂದ್ರೆ ಅವಳು ಓಡುವಾಗ ಅವಳು ಕಾಲುಗಳನ್ನ ಮಡಚ್ತಾನೆ ಇರಲಿಲ್ಲ. ಭಯದಲ್ಲಿ ಕಂಗಾಲಾದ ವಿನೋದ್ ಕೂಡಲೇ ಕಿಟಕಿನ ಮುಚ್ಚಿ ಲಾಕ್ ಮಾಡ್ತಾನೆ. ವಿನೋದ್ ಭಯದಲ್ಲಿ ನಡುಗ್ತಾ ಒಂದು ಮೂಲೆಯಲ್ಲಿ ಕೂತ್ಕೋತಾನೆ. ಆದ್ರೆ ಅಷ್ಟಕ್ಕೆ ನಿಲ್ಲೋದಿಲ್ಲ. ಕೂಡಲೇ ಬಾಗಿಲು ಬಡಿತಾ ಇರುವಂತಹ ಶಬ್ದ. ಆಕೆನೇ ಬಾಗಿಲು ಬಡಿತಾ ಇದ್ದಾಳಂತ ಇನ್ನಷ್ಟು ಭಯದಲ್ಲಿ ನಡುಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಬಾಗಿಲು ಬಡಿಯೋ ಶಬ್ದ ನಿಲ್ಲುತ್ತೆ. ಅವಳು ಹೋಗಿರ್ಬೋದೇನೋ ಅಂತ ವಿನೋದ್ ಸ್ವಲ್ಪ ನಿರಾಳ ಆಗ್ತಾನೆ. ಹಾಗೆ ಭಯದಲ್ಲೇ ಮಲ್ಕೋತಾನೆ. ಮಾರನೇ ದಿನ ವಿನೋದ್ ತನ್ನ ಮನೆಯಲ್ಲಿ ಹಳೆಯ ವಸ್ತುಗಳನ್ನು ನೋಡ್ತಾ ಇರ್ತಾನೆ. ಆಗ ಅವನಿಗೆ ಒಂದು ಹಳೆಯ ಡೈರಿ ಸಿಗುತ್ತೆ. ಅದು ಅವನ ತಾಯಿಯ ಡೈರಿ. ಅದನ್ನು ಓಪನ್ ಮಾಡಿ ನೋಡ್ತಾನೆ. ಅದರಲ್ಲಿ ಆತನ ತಾಯಿಯ ಜೀವನದ ಕೆಲವು ಕ್ಷಣಗಳನ್ನು ಅದರಲ್ಲಿ ಬರೆದಿರ್ತಾರೆ. ಹಾಗೆಯೇ ಕೊನೆ ಪುಟ ನೋಡ್ತಾನೆ. ಅದರಲ್ಲಿ ಆಕೆ ಬರೆದಿರ್ತಾರೆ, ನನ್ನ ಪುಟ್ಟ ಮಗುವಿನ ಕಣ್ಣುಗಳು ಮಲ್ಲಿಗೆ ಅಜ್ಜಿಯ ಕಣ್ಣುಗಳನ್ನು ನೋಡ್ಬಿಟ್ಟಿದೆ, ಅದಕ್ಕಾಗಿ ಈ ಊರನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ.
ಆಗ ವಿನೋದ್ ಕಂಗಾಲಾಗ್ತಾನೆ. ಅಂದ್ರೆ ನಾನು ಚಿಕ್ಕವನಾಗಿದ್ದಾಗ ಮಲ್ಲಿಗೆ ಅಜ್ಜಿಯ ಕಣ್ಣುಗಳನ್ನು ನೋಡಿದಿನ, ಹಾಗಾದ್ರೆ ಇದೇ ಕಾರಣಕ್ಕಾಗಿಯೇ ಅವಳು ನಾನು ಕಾಣಿಸ್ಕೋತಾ ಇದ್ದಾಳೇನೋ ಅಂತ ಭಯ ಶುರು ಆಗುತ್ತೆ. ಈ ಊರಲ್ಲಿ ಆಸ್ತಿ ಇದ್ರೂ ಯಾಕೆ ತನ್ನ ತಾಯಿ ಈ ಊರಿನ ಬಗ್ಗೆ ಏನನ್ನೂ ಹೇಳಲಿಲ್ಲ ಅಂತ ವಿನೋದ್ಗೆ ಈಗ ಅರ್ಥ ಆಗತ್ತೆ. ಹಾಗೆ ಯೋಚನೆ ಮಾಡ್ತಾ ಆಚೆ ಬಂದ ವಿನೋದ್ ಊರಿನ ಮನೆಗಳನ್ನೆಲ್ಲ ನೋಡ್ತಾ ಹೋಗ್ತಾನೆ. ಅವನಿಗೆ ಊರಲ್ಲಿ ಇವ್ರದ್ ಮನೆ ಥರನೇ ಖಾಲಿ ಬಿದ್ದಿರೋ ಸುಮಾರು ಮನೆಗಳು ಕಣ್ಣಿಗೆ ಬೀಳುತ್ತೆ. ಒಂದಿಷ್ಟು ಮನೆಗಳಂತೂ ಸಂಪೂರ್ಣವಾಗಿ ಪಾಳು ಬಿದ್ದಿವೆ. ಹೀಗೆ ಇವನ್ನೆಲ್ಲ ನೋಡ್ತಾ ಅರ್ಧ ದಿನ ಊರನ್ನೆಲ್ಲ ಸುತ್ತಾಡ್ತಾನೆ. ಹಾಗೆ ಮುಂದೆ ಹೋದ ವಿನೋದ್ಗೆ ಓರ್ವ ತಾತ ಕುಳಿತಿರೋದು ಕಾಣಿಸುತ್ತೆ. ಆ ತಾತನ ಬಳಿ ಹೋಗಿ ಯಾಕೆ ಈ ಮನೆಗಳೆಲ್ಲ ಖಾಲಿ ಬಿದ್ದಿವೆ ಅಂತ ಕೇಳ್ತಾನೆ. ಆಗ ಆ ತಾತ, ಈ ಮನೆಗಳೆಲ್ಲ ಮಲ್ಲಿಗೆ ಅಜ್ಜಿಯ ಕ್ರೂರ ದೃಷ್ಟಿಗೆ ಬಿದ್ದ ಮನೆಗಳು. ಮಲ್ಲಿಗೆ ಅಜ್ಜಿಯ ನೋಡಿದ ಒಂದಿಷ್ಟು ಜನರು ಮನೆಯನ್ನೆಲ್ಲ ಬಿಟ್ಟು ಜೀವ ಉಳಿದ್ರೆ ಸಾಕಂತ ಊರು ಬಿಟ್ಟು ಹೋದ್ರು. ಆದರೆ ಇನ್ನೊಂದಿಷ್ಟು ಜನ ಮಲ್ಲಿಗೆ ಅಜ್ಜಿಯಿಂದ ಕಾಣೆನೇ ಆಗ್ಬಿಟ್ರು. ಅಂದ್ರೆ ಅವರನ್ನ ಮಲ್ಲಿಗೆ ಅಜ್ಜಿ ಬಲಿ ತಗೊಂಡ್ಲು. ಹಾಗಾಗಿ ಈ ಮನೆಗಳೆಲ್ಲ ಪಾಳ್ಬಿದ್ದಿವೆ ಅಂತ ಆ ತಾತ ಹೇಳ್ತಾನೆ. ಮಲ್ಲಿಗೆ ಅಜ್ಜಿ ಅನ್ನೋ ಕ್ರೂರ ಆತ್ಮದ ಬಗ್ಗೆ ವಿನೋದ್ಗೆ ಭಯ ಆಗ್ತಿದ್ರು ಅವಳ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಸುತ್ತೆ. ಅವಳು ಯಾರು, ಅವಳ ಹಿನ್ನೆಲೆ ಏನು, ಅವಳು ಯಾಕೆ ಈ ಊರಿನ ಜನರನ್ನ ಬಲಿ ತಗೋತಾ ಇದ್ದಾಳೆ, ದಯವಿಟ್ಟು ಹೇಳಿ ಅಂತ ಆ ತಾತನ ಕೇಳ್ಕೋತಾನೆ ವಿನೋದ್. ವಿನೋದ್ನ ಒತ್ತಾಯಕ್ಕೆ ಮಾಡಿದ ತಾತ ಮಲ್ಲಿಗೆ ಅಜ್ಜಿಯ ಬಗ್ಗೆ ಹೇಳ್ತಾನೆ. ಹಲವಾರು ವರ್ಷಗಳ ಹಿಂದೆ ನೆಮ್ಮದಿಯಾಗಿದ್ದ ಕವಳಿಪುರಕ್ಕೆ ಒಂದು ಅಜ್ಜಿ ಬರ್ತಾಳೆ. ನನಗೆ ಯಾರೂ ದಿಕ್ಕಿಲ್ಲ, ಈ ಊರಲ್ಲಿ ಉಳಿಯೋದಕ್ಕೆ ಅನುವು ಮಾಡಿಕೊಡಿ ಅಂತ ಊರಿನ ಮುಖಂಡನನ್ನ ಬೇಡ್ಕೋತಾಳೆ. ವಯಸ್ಸಾದವಳಲ್ಲ ಅಂತ ಊರಿನ ಮುಖಂಡರು ಅವಳು ಉಳಿಯೋದಕ್ಕೆ ಒಂದು ಮನೆಯನ್ನ ವ್ಯವಸ್ಥೆ ಮಾಡಿಕೊಡ್ತಾರೆ. ಆಕೆ ಅದೇ ಮನೆಯಲ್ಲಿ ಉಳಿಯೋದಕ್ಕೆ ಶುರು ಮಾಡ್ತಾಳೆ. ಆದರೆ ಮಲ್ಲಿಗೆ ಅಜ್ಜಿ ಬಂದ ನಂತರ ಊರಲ್ಲಿ ತೊಂದರೆಗಳ ಆರಂಭ ಆಗೋದಕ್ಕೆ ಶುರು ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹುಷಾರು ತಪ್ತಾರೆ. ಗುರ್ಸೋದಕ್ಕೆ ಆಗದಂಥ ಕಾಯಿಲೆಗಳು ಮಕ್ಕಳನ್ನ ಬಾಧಿಸೋದಕ್ಕೆ ಶುರು ಮಾಡುತ್ತೆ. ಪರಿಹಾರ ಗೊತ್ತಾಗದೆ ಎಲ್ಲರೂ ಕಂಗಾಲಾಗ್ತಾರೆ. ಒಂದಿನ ವಿನೋದ್ನ ತಾತ ಮಲ್ಲಿಗೆ ಅಜ್ಜಿಯ ಮನೆಯ ದಾರಿಯಲ್ಲಿ ಹೋಗುವಾಗ ಅಕಸ್ಮಾತ್ತಾಗಿ ಕಿಟಕಿಯ ಒಳಗಡೆ ನೋಡಿ ಕಂಗಾಲಾಗ್ತಾರೆ. ಒಳಗಡೆ ಮಲ್ಲಿಗೆ ಅಜ್ಜಿ ಏನೋ ಪೂಜೆಗಳನ್ನು ಮಾಡ್ತಾ ಏನೋ ಮಂತ್ರಗಳನ್ನು ಹೇಳ್ತಾ ಇರ್ತಾಳೆ. ಅವಳು ಏನೋ ಮಾಟ ಮಂತ್ರ ಮಾಡ್ತಾ ಇದ್ದಾಳಂತ ಇವ್ರಿಗೆ ಅರ್ಥ ಆಗುತ್ತೆ. ಊರಿನಲ್ಲಿ ಆಗ್ತಾ ಇರೋ ತೊಂದರೆಗೆಲ್ಲ ಇವಳೇ ಕಾರಣ ಅಂತ ಅವ್ರು ಭಾವಿಸ್ತಾರೆ. ಕೂಡಲೇ ಇಡೀ ಊರಿನವ್ರಿಗೆ ಈ ವಿಷಯನ ತಿಳಿಸ್ತಾರೆ. ಕೂಡಲೇ ಎಲ್ಲರೂ ಮಲ್ಲಿಗೆ ಅಜ್ಜಿಯ ಮನೆ ಎದುರುಗಡೆ ಬರ್ತಾರೆ. ಆಕೆನ ಆಚೆ ಕರೀತಾರೆ. ಆದರೆ ಮಲ್ಲಿಗೆ ಅಜ್ಜಿ ಆಚೆ ಬರೋದೇ ಇಲ್ಲ. ನಂತರ ಇವರೇ ಬಾಗಿಲು ಮುರಿದು ಒಳಗಡೆ ಹೋಗಿ ಆಕೆನ ಎಳ್ಕೊಂಡು ಬಂದು ಒಂದು ಮರ ಕಟ್ಟಾಕ್ತಾರೆ. ಆಕೆ ಮಾಡ್ತಿದ್ದ ಪೂಜೆನೆಲ್ಲ ಹಾಳು ಮಾಡಿ ಆಕೆಯ ಮನೆಗೆ ಬೆಂಕಿ ಹಚ್ಚಿಬಿಡ್ತಾರೆ. ತನ್ನ ಪೂಜೆಯನ್ನು ಹಾಳು ಮಾಡಿದ್ದಕ್ಕೆ, ಮನೆಯನ್ನು ಸುಟ್ಟಾಕಿದ್ದಕ್ಕೆ ಮಲ್ಲಿಗೆ ಅಜ್ಜಿ ಜೋರಾಗಿ ಕಿರುಚ್ತಾಳೆ, ಅಳ್ತಾಳೆ. ಬೆಂಕಿಗೆ ಆಹುತಿ ಆಗ್ತಿರೋ ತನ್ನ ಮನೆಯನ್ನ, ಪೂಜೆಯನ್ನ ತನ್ನ ಎರಡೂ ಕಣ್ಣುಗಳಿಂದ ದಿಟ್ಟಿಸಿ ನೋಡ್ತಾ ತೆರೆದ ಕಣ್ಣುಗಳಲ್ಲೇ ಪ್ರಾಣ ಬಿಡ್ತಾಳೆ. ನಂತರ ಆಕೆಯನ್ನ ಅದೇ ಮನೆಯ ಬೆಂಕಿಯಲ್ಲೇ ಸುಟ್ಬಿಡ್ತಾರೆ.
ಅವಳು ಸತ್ ನಂತರ ಊರಿನಲ್ಲಿದ್ದ ಮಕ್ಕಳೇನೋ ಹುಷಾರಾದ್ರು. ಆದರೆ ಮಲ್ಲಿಗೆ ಅಜ್ಜಿ ಮಾತ್ರ ಆಗಾಗ ಊರಿನ ಜನರಿಗೆ ಕಾಣಿಸ್ಕೊಳ್ಳೋದಕ್ಕೆ ಶುರು ಆದ್ಲು. ಯಾರು ಅವಳ ಕಣ್ಣುಗಳನ್ನು ನೋಡ್ತಾರೋ ಅವರನ್ನ ಬಲಿ ತಗೊಳ್ಳೋದಕ್ಕೆ ಶುರು ಮಾಡಿದ್ಲು. ಅದಕ್ಕಾಗಿಯೇ ನಾವೆಲ್ಲ ಇಷ್ಟು ಎಚ್ಚರಿಕೆಯಿಂದ ಬದುಕ್ತಾ ಇರೋದು ಅಂತ ಆ ತಾತ ಹೇಳ್ತಾನೆ. ಅದಕ್ಕಾಗಿಯೇ ನಿನಗೆ ರಾತ್ರಿ ಎಲ್ಲ ಆಚೆ ಓಡಾಡಬೇಡ ಅಂತ ನಾವು ನಿನಗೆ ಎಚ್ಚರಿಕೆ ಕೊಟ್ಟಿದ್ದು ಅಂತ ಹೇಳ್ತಾನೆ. ಮಲ್ಲಿಗೆ ಅಜ್ಜಿಯ ಕಥೆಗಳನ್ನ ಕೇಳಿ ವಿನೋದ್ ಮಲ್ಲಿಗೆ ಅಜ್ಜಿ ವಿಷಯ ತಿಳಿಸಿದ್ದಕ್ಕೆ ತುಂಬ ಧನ್ಯವಾದ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆದರೆ ವಿನೋದ್ನ ಎದೆಯಲ್ಲಿ ಭಯ ಶುರುವಾಗಿತ್ತು. ಕೈಕಾಲುಗಳೆಲ್ಲ ನಡುಗ್ತಾ ಇತ್ತು. ಈ ಮಲ್ಲಿಗೆ ಅಜ್ಜಿ ಇದುವರೆಗೂ ಅವಳ ಕಣ್ಣುಗಳನ್ನು ನೋಡಿದವ್ರನ್ನ ಯಾರನ್ನೂ ಜೀವಂತವಾಗಿ ಬಿಟ್ಟಿಲ್ಲ. ಆದರೆ ನಾನು ಇದಾಗಲೇ ಅವಳ ಕಣ್ಣುಗಳನ್ನ ಚಿಕ್ಕ ವಯಸ್ಸಲ್ಲೇ ನೋಡ್ಬಿಟ್ಟಿದ್ದೀನಿ, ಹಾಗಾದರೆ ನನ್ನ ಕತೆ ಏನು ಅಂತ ಭಯದಲ್ಲಿ ನಡುಗ್ತಾ ಇರ್ತಾನೆ. ಊರ್ ಬಿಟ್ಟು ಹೋಗೋದೊಂದೇ ಪರಿಹಾರ ಅಂತ ಕೂಡಲೇ ಹೊರಡ್ತಾನೆ. ಅದಾಗಲೇ ಸಂಜೆ ಆಗ್ತಾ ಇರುತ್ತೆ. ವಿನೋದ್ ವೇಗವಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಅವನು ಕವಳಿಪುರ ದಾಟೋದ್ರೊಳಗೆ ಸೂರ್ಯಾಸ್ತ ಆಗಿ ಕತ್ಲಾಗ್ಬಿಡುತ್ತೆ. ಭಯದಲ್ಲಿ ವೇಗವಾಗಿ ಹೋಗ್ತಾ ಇದ್ದ ವಿನೋದ್ಗೆ ಆತನ ಹಿಂದೆ ಯಾರೋ ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಕೂಡಲೇ ಭಯದಲ್ಲಿ ಹಿಂತಿರುಗಿ ನೋಡ್ತಾನೆ. ಅವನ ಉಸಿರೇ ನಿಂತಂಗಾಗತ್ತೆ. ಯಾಕಂದ್ರೆ ಅವನ ಹಿಂದೆನೆ ಮಲ್ಲಿಗೆ ಅಜ್ಜಿ ಬರ್ತಾ ಇರ್ತಾಳೆ. ಭಯದಲ್ಲಿ ಕೈಕಾಲು ನಡ್ಗೋಕ್ ಶುರು ಆದ್ರೂ ಓಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಅಷ್ಟರಲ್ಲೇ ಅವನ ಹಿಂದೆಯಿಂದ ಬರ್ತಾ ಇದ್ದ ಮಲ್ಲಿಗೆ ಅಜ್ಜಿ ಆತನ ಮುಂದೆ ಬಂದು ನಿಲ್ತಾಳೆ. ಯಾವ ಕಡೆ ಓಡಬೇಕು, ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲೇ ನಡುಗ್ತಾ ನಿಲ್ತಾನೆ. ಆದರೆ ಅವಳ ಕಣ್ಣುಗಳನ್ನು ಮಾತ್ರ ನೋಡಬಾರ್ದು ಅಂತ ಅನ್ಕೊಂತಾನೆ. ಆದರೆ ಚಿಕ್ಕ ವಯಸ್ಸಲ್ಲೇ ಆಕೆಯ ಕಣ್ಣುಗಳನ್ನು ಅವನು ನೋಡ್ಬಿಟ್ಟಿದ್ದ. ಆತನ ಬರುವಿಕೆಗಾಗಿ 25 ವರ್ಷದಿಂದ ಮಲ್ಲಿಗೆ ಅಜ್ಜಿ ಕಾದಿದ್ಲು. ಮಲ್ಲಿಗೆ ಅಜ್ಜಿ ಜೋರಾಗಿ ನಗ್ತಾಳೆ. ವಿನೋದ್ ಜೋರಾಗಿ ಕಿರ್ಚ್ಕೋತಾನೆ. ಅಜ್ಜಿಯ ಜೊತೆ ವಿನೋದ್ ಕೂಡ ಮಾಯ. ವಿನೋದ್ ಸಿಟಿಯಲ್ಲೂ ಇಲ್ಲ, ಕವಳಿಪುರದಲ್ಲೂ ಇಲ್ಲ. ಬೇರೆಯವರ ದೃಷ್ಟಿಯಲ್ಲಿ ವಿನೋದ್ ಮಿಸ್ಸಿಂಗ್. ಆದರೆ ವಿನೋದ್ ಏನಾದ ಅಂತ ಕವಳಿಪುರದ ಮಲ್ಲಿಗೆ ಅಜ್ಜಿಯ ಬಗ್ಗೆ ತಿಳ್ಕೊಂಡಿರೋರ್ಗೆ ಮಾತ್ರ ಗೊತ್ತು.